ಇಲ್ಲಿ ದುಡ್ಡು ಬರಲ್ಲ.
ಅವನು ಕೊಡ್ಲಿಲ್ಲ ಕರೆಕ್ಟ್.
ಹಾ ಬಂತು.
ಸ್ವಾಮಿ, ಹಾಗೆ ಕೂಡ ಅವರಿಬ್ಬರು ವಿವಾಹ ಆಗ್ತಾರೆ.
ಹಾ, ಇವ್ರಿಗೆ ದುಡ್ಡು ಭಾಳ ಕಮ್ಮಿ, ಐದು ಸಾವಿರ ಕೊಟ್ಟರೆ ಮುಗೀತು.
ವಿವಾಹ ಆದ ನಂತರ ಅವರಿಗೆ ತಿಳಿತದೆ ಉದ್ದ ಇರುವುದು ಮಗಳು, ಗಿಡ್ಡ ಇರುವುದು ತಾಯಿ ಎಂಬುದಾಗಿ.
ಅದೇ ಐದು ಸಾವಿರಕ್ಕೆ ಯಾರು ಎಂತ ಮಾಡ್ತಾರೆ?
ಹಾಗೆ ಕೂಡ ಅವರಿಗೆ
ಯಾವ ಬೇಕಾ
ಐದು ಸಾವಿರಕ್ಕೆ ಯಾವ ಬರ್ತಾರೆ?
ಮಕ್ಕಳು ಕೂಡ ಜನಿಸುತ್ತಾರೆ.
ಸ್ವಲ್ಪ ಖರ್ಚು
ಒಂದ್ ದಿವಸ ಹೋದ್ರೆ ಎರಡು ಸಾವಿರ ರೂಪಾಯಿ ದುಡಿಯೋ ಮಾಡ್ಕೊಂಡ್ಬರ್ತೀನಿ ಅಂತಾರೆ, ಐದು ಸಾವಿರಕ್ಕೆ
ಹಾಗಾದರೆ ಅವರಿಗೆ ಹುಟ್ಟಿದಂತಹ ಮಕ್ಕಳಿಗೆ ಒಂದಕ್ಕೊಂದು ಸಂಬಂಧವಾದರೆ ಹೇಗೆ ಎನ್ನುವುದನ್ನು ಸರಿಯಾದ ಉತ್ತರ ಕೊಟ್ಟೆ ಆದರೆ ನಿನ್ನ ಜೊತೆಯಲ್ಲೇ ಬರ್ತೇನೆ.
ಕೆಲವರು ಬಿಡಬಾರ್ದು ಅಂತ.
ಹಾ, ಬಿಡಬಾರ್ದು.
ಎಲ್ಲ ಸಂಭವಿ.
ಹಾ
ಬಹುಶಃ ಇಂಥದ್ದೇ ಪ್ರಶ್ನೆ ಕೇಳಿ ಎಲ್ಲರನ್ನ ತಲೆ ಕೆಡಿಸಿದ್ದೆ ಅಂತ
ಹಾ
ಏನ್ ಯಕ್ಷಗಾನ ಮಾಡ್ರೆ ಮತ್ತೆ ಇಲ್ಲಿಗೆ ಹಾಕೊಂಬರ್ತಾರೆ.
ಗೊತ್ತಾಗ್ತದೆ.
ಇವತ್ತು ಶ್ರೀವೇಶ ಬಂದ್ರೆ ಹೈಯೆಸ್ಟ್ ಐತಿ ಇವತ್ತು
ಆಗಲಿ.
ಅಪ್ಪ ಮಗ
ಹಾ
ಅರುಣಂದು.
ತಾಯಿ ಮಗಳನ್ನ ಮದುವೆ ಆಗ್ತಾರೆ ಹಾಗಂತ
ಹಾ
ಏನು ಯಕ್ಷಗಾನ ಮಾಡ್ರೆ ಮತ್ತೆ ಇಲ್ಲಿಗೆ ಹಾಕೊಂಬರ್ತಾರೆ ನೋಡು, ಶನಿ ಕತೆಗೆ ಹಾಕೊಂಬರ್ತಾರೆ.
ಹೇಳಿ ಇಂತಹ ಪ್ರಶ್ನೆಗಳಿಗೆ ಉತ್ತರ ಉಂಟೇನ?
ಹಾ ಮತ್ತೆ ಹಾಗಾದರೆ ಉತ್ತರ ನಿರುತ್ತರವೇ?
ಹಾ, ಅರ್ಥವಿಲ್ಲದ ಪ್ರಶ್ನೆಗಳಿಗೆ ಉತ್ತರವೇ ಇಲ್ಲ.
ಹಾಗಾದರೆ ನಾನು ನೋಡ್ತೇನೆ.
ಬರೇ.
ಮಹಾರಾಜ, ನೀನು ಬಲು ಬುದ್ಧಿವಂತನೇ.
ಹಾ ಹಾ
ಯಾಕೆ ಅಂತಾದ್ರೆ ಇಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಕ್ಕೆ ಸಾಧಾರಣವಾದ ವ್ಯಕ್ತಿಗಳಿಗೆ ಯಾರಿಗೂ ಆಗುವುದಿಲ್ಲ.
ಬರೀ ದಪ್ಪದ್ ಬೇಕಂತೇಳಿ
ಹ್ಮ್
ಹಾಗಾಗಿ ನಾನು ನಿನಗೊಂದು ಸರಿಯಾದ ಇದನ್ನು ಮಾರ್ಗವನ್ನು ಹೇಳ್ತೇನೆ.
ಇದು ಮಾತ್ರ
ಏನದು?
ನೀನೇನು ಹೇಳಿದೆ?
ಹಾ,
ಮಾಡುವಂತ ಯಜ್ಞಕ್ಕೆ ನೀನು ತೊಂದರೆ ಮಾಡ್ತಾ ಇದ್ದೀಯಾ, ಹಾಗಾಗಿ ನಿನ್ನನ್ನು ಎಳೆದುಕೊಂಡು ಹೋಗ್ತೇನೆ ಎಂಬುದಾಗಿ ನೀನು ಬಂದಿದ್ದೀಯ.
ಸತ್ಯ.
ಯಾಕೆ ನಾನು ಒಂದು ವಿಘ್ನವನ್ನು ಕೊಡ್ತೇನೆ ಎಂಬುದಾಗಿ ನೀನು ತಿಳಿದುಕೊಂಡಿದ್ದೀಯಾ?
ಹಾ, ಇಲ್ಲ.
ಇಲ್ಲ, ನಿನಗೆ ಗೊತ್ತಾಗಲಿಕ್ಕಿಲ್ಲ.
ಇದು ತುಂಬ ತುಂಬ್ತಾನಲ್ಲ
ಅವನು ಯಾರಂತ ಮಾಡಿದ್ದೀಯ?
ಯಾರವ?
ಅವನು ಒಂದು ನಾಡಿನ ಅರಸ.
ಹ್ಮ್ ಹ್ಮ್
ನಿನಗೆ ಅವನು ಹೇಳಿಲ್ಲ, ನಾನು ಮುನಿವರ್ಯ ಎಂಬುದಾಗಿ ಹೇಳ್ತಾನೆ.
ಹಾ
ಅವನು ಒಂದು ನಾಡಿನಲ್ಲಿ ರಾಜಭ್ರಷ್ಟತೆಗೊಳಗಾಗಿ ಬರುವಂತಹ ಮಾರ್ಗದಲ್ಲಿ ಒಂದು ಶಿಲಾಶಾಸನವನ್ನು ಓದುತ್ತಾನೆ.
ಗುರು ಲೇಟ್ ಬಂತಲ್ಲ,
ಅದು ಶಿಲಾಶಾಸನ ತಲೆ ಕೆಳಗಡೆ
ಲೇಟ್ ಬಂದು ಬೇಡ ಬಿಡಿ, ಇವತ್ತು ಬೇಡ ಈಗ.
ಇಲ್ಲ ನಾನು ನೀನು ಮಾಡ್ಬೇಕು,
ಆಗಿರ್ತದೆ.
ಅಲ್ಲ ಈಗ ಬೇಗ
ಆ ಶಿಲಾಶಾಸನವನ್ನು ಇವನು ಓದುತ್ತಾನೆ.
ಇಲ್ಲ ನಿಮ್ಮನೆ ಹೆಂಗಸರು ನಮ್ಮನೆ ಹೆಂಗಸರು ಮಾಡ್ಬೇಕು.
ಆ ಶಿಲಾಶಾಸನದಲ್ಲಿ ಏನು ಬರೆದಿತ್ತು ಗೊತ್ತಾ? ಇಲ್ಲಿ ವಾಣಿಕಾ ಮಾತೆಯ ಮುಂದೆ ಯಾರು ನೂರ ಒಂದು ಜನರ ತಲೆಯನ್ನು ಕೊಡುತ್ತಾರೋ, ಬಲಿಯನ್ನು ಕೊಡುತ್ತಾರೋ, ನೂರ ಒಂದರ ಜನರಂದ್ರೆ ಹೇಗೆ?
ಅಲ್ಲ ಬಾರಿ ಇದು ಮಾಡ್ತಾರಲ್ಲ ಗೌಡ. ಹೂ ಎಲ್ಲ ಸಾಲಿಗೆ
ಹೇಗೆ?
ನೂರ ಒಂದನೆಯ ತಲೆ ರಾಜಕುಮಾರನ ಆಗಿರಬೇಕು.
ಹೋಗ್ಬೇಕಾದ್ರೆ ಡ್ಯಾನ್ಸ್ ಅಂದ್ರೆ ಡ್ಯಾನ್ಸ್ ಅಂತೆ ಹಂಗಾರೆ ಇಲ್ಲಿ ಹೇಳಿ. ಯಾರ್ದು ಗೌಡಂದ?
ಹಾಗಾಗಿ ಅವನು ಇಲ್ಲಿಯವರೆಗೆ ನೂರು ಬಲಿಯನ್ನು ಕೊಟ್ಟಿದ್ದಾನೆ, ನರಬಲಿಯನ್ನು ಕೊಟ್ಟಿದ್ದಾನೆ.
ಅವಂದ ಅವ್ರ ಮನೆಯರ್ದ?
ಹಾಗಾದರೆ ಇನ್ನೊಂದು ರಾಜಕುಮಾರರ ಬಲಿಯನ್ನೇ ಕೊಡಬೇಕು. ಹಾಗಾಗಿ ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ ಅವನು. ಹಾಗಾಗಿ ನೀನು ಒಂದು ಉಪಾಯ ಮಾಡಬೇಕು.
ಏನದು?
ನೀನೊಂದು ಉಪಾಯ ಮಾಡಬೇಕು. ಹೇಗೆ ಅಂತ ಅಂದ್ರೆ, ಅವನಿಗೆ ಅವನು ಏನು ಹೇಳ್ತಾನೆ, ಆ ಹಾಕಿರುವಂತ ಯಜ್ಞವನ್ನು ಪ್ರದಕ್ಷಿಣೆ ಮಾಡುವಂತೆ ಹೇಳ್ತಾನೆ. ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿ ಎಂಬುದಾಗಿ ಅವನು ನಿನಗೆ ಹೇಳ್ತಾನೆ. ಆ ಸಂದರ್ಭದಲ್ಲಿ ನೀನೇನು ಮಾಡಬೇಕಂತಾದ್ರೆ, ಸ್ವಾಮಿ, ನಾವು ರಾಜಕುಮಾರರು, ಇಲ್ಲಿಯವರೆಗೆ ಎಲ್ಲೂ ತಲೆಬಾಗಿದ್ದಿಲ್ಲ, ನಾನು ತಲೆಬಾಗಿ ಗೊತ್ತಿಲ್ಲ, ಅದು ಹೇಗೆ ಎಂಬುದಾಗಿ ನೀವು ಮಾಡಿ ತೋರಿಸಿದಂತ ಆದ್ರೆ ನಾನು ಅದೇ ಪ್ರಕಾರವಾಗಿ ಮಾಡುತ್ತೇನೆ ಎಂಬುದಾಗಿ ಆ ಮುನಿಯ ಹತ್ತಿರ ಹೇಳಬೇಕು. ಆ ಮುನಿಯಾಗ ಅದೇ ಯಜ್ಞಕುಂಡಕ್ಕೆ ಪ್ರದಕ್ಷಿಣೆ ಹಾಕಿ ಆಗ ತಲೆ ಬಾಗುತ್ತಾನೆ, ಶಿರ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ.
ಹ
ಆಗ ನೀನು ಹಿಡಿದಿರುವಂತಹ ಕತ್ತಿಯಲ್ಲಿ ಅವನ ಶಿರಚ್ಛೇದನವನ್ನು ಮಾಡು. ಆಗ ನಿನಗೆ ಕಾಳಿಕಾದೇವಿ ಒಲಿಯುತ್ತಾಳೆ. ಒಲಿದಳು ಅಂತಾದ್ರೆ ನೀನು ಕೇಳಿದ ವರವನ್ನು ಕೊಡುತ್ತಾಳೆ. ಹಾಗಾಗಿ ನಾನು ಇಂದಿನ ಮೇಲೆ ಆ ಯಜ್ಞಕ್ಕೆ ತೊಂದರೆ ಕೊಡುವುದಿಲ್ಲ. ನಾನು ನಿನ್ನ ಗೆಳೆಯನಾಗಿ ಜೊತೆಯಾಗಿ ಇರ್ತೇನೆ.
ಅಲ್ಲಿಯವರೆಗೆ ಕಾಣುತ್ತಿರುವಂತ ಮರದಲ್ಲಿ ಏರಿ ಕುಳಿತಿರ್ಬೇಕಾಯ್ತಾ?
ನಾನು ಯಾವುದೇ ಹಾ ನನ್ನ ಪಾಡಿಗೆ ನಾನು ಸ್ವಾಮಿ, ಯಾವುದೇ ಒಂದು ಸಂದರ್ಭದಲ್ಲಿ ನಿನಗೆ ಏನಾದರೂ ಮುಂದೆ ಕಷ್ಟಗಳು ಬರಬಹುದು.
ಯಾರು ಮತ್ತೆ ಹೋಗು.
ಆ ಕಷ್ಟ ಬಂದಂತ ಸಂದರ್ಭದಲ್ಲಿ ಗೆಳೆಯ ಬೇತಾಳ ನನಗೆ ಸಹಾಯ ಮಾಡು ಎಂಬುದಾಗಿ ನೀನು ಹೇಳಿದೆ ಅಂತಾದ್ರೆ ಆ ಕ್ಷಣದಲ್ಲಿ ನಾನು ಕೆಳಗೆ ಬರ್ತೇನೆ.
ಕರೆದಾಗ ಬರ್ಬೇಕು, ಹೋಗಿ.
ಅಲ್ಲಿವರೆಗೆ ನಾನು ಬರುವುದಿಲ್ಲ.
ಏನಿದೆ ಬೇತಾಳನ ನುಡಿಗಳನ್ನ ಕೇಳಿದಾಗ ಇಂತಹ ಒಂದು ವರ್ತಮಾನ ತಿಳಿಯುತ್ತಲ್ಲ. ಏನೇ ಇರಲಿ, ಒಮ್ಮೆಲೆ ಮುನಿವರ್ಯರ ಇದರಲ್ಲಿ ಹೋಗಿ ಹೇಳ್ತೇನಂತೆ, ಮುಂದೇನಾಗ್ತದೆ ನೋಡ್ತೇನಂತೆ.
ಸಿಕ್ಕಿದೆಯ ಸಿಕ್ಕಿದೆಯ ವಿಕ್ರಮ ನೀನು, ದಕ್ಕಿತು ನನ್ನಯ ಅನುಮಾನ. ಸಿಕ್ಕಿದೆಯ ಸಿಕ್ಕಿದೆಯ ವಿಕ್ರಮ ನೀನು,
ಯಮ
ಸಿಕ್ಕಿದೆಯ ವಿಕ್ರಮ ನೀನು, ದಕ್ಕಿತು ನನ್ನಯ ಉಪಾಯ. ಸಿಕ್ಕಿದರಾಯನ ಸಂಹರಿಸಿ, ಸಿಕ್ಕಿದರಾಯನ ಸಂಹರಿಸಿ, ಪಡೆವೆನು ದೇವಿಯ ಪಡೆದೆನು ದೇವಿಯ ಅನುಗ್ರಹವ. ಸಕ್ಕಿದರಾಯನ ಸಂಹರಿಸಿ, ಸಕ್ಕಿದರಾಯನ ಸಂಹರಿಸಿ, ಪಡೆವೆನು ದೇವಿಯ ಅನುಗ್ರಹವ, ಪಡೆವೆನು ದೇವಿಯ ಅನುಗ್ರಹವ. ಸಿಕ್ಕಿದೆಯ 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 ವಿಕ್ರಮ ನೀನು, ಸಿಕ್ಕಿದೆಯ ವಿಕ್ರಮ ನೀನು, ನನ್ನ ಕೈಯೊಳಗೆ ನೀನು, ನನ್ನ ಕೈಯೊಳಗೆ.
ವಿಕ್ರಮ, ನನ್ನ ಮಾತನ್ನೇ ಸತ್ಯವೆಂದು ನೀನು ಆ ಹೀನ ಜಾತಿಯ ಬೇತಾಳನನ್ನು ಮರ್ದಿಸಕ್ಕೆ ಹೋಗಿದ್ದೀಯಲ್ಲ ಸ್ವಾಮಿ.